ನಮಸ್ಕಾರ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರೆಲ್ಲ. ಸ್ನೇಹಿತರೆ, ಇವತ್ತು ಮಾವಿನ ತೋಟಕ್ಕೆ ಔಷಧಿ ಹೊಡಿತಾವ್ರೆ. ಅವ್ರು ಯಾವ ರೀತಿ ಹೊಡಿತಾವ್ರೆ, ಅವ್ರು ಏನಕ್ಕೋಸ್ಕರ ಹೊಡಿತಾವ್ರೆ, ಅದರಿಂದ ಏನು ಉಪಯೋಗ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅಣ್ಣ, ನೀವು ಔಷಧಿ ಹೊಡಿತಾ ಇದ್ದೀರಲ್ಲ, ಇವು ಏನಕ್ಕೋಸ್ಕರ ಔಷಧಿ ಹೊಡಿತಾ ಇದ್ದೀರಿ ಇದು?
ಹಾಂ, ಇದು ಮಾವಿನ ತೋಪ್ ಅಂತ ಇದು.
ಹಾಂ
ನಾವು ಔಷಧಿ ಎಲ್ಲ ಹೊಡಿತಾ ಇರ್ತೀವಿ.
ಹಾಂ
ಮಾವಿನಕಾಯಿ ಬೆಳೆ ಎಲ್ಲ ಚೆನ್ನಾಗಿ ಬರ್ತವೆ ಔಷಧಿ ಹೊಡೆದಾಗೆಲ್ಲ.
ಹಾಂ
ಇದು ಹೊಡೆದಾಗಿಂದ ಜೋನಿ ಪೋನಿ ಅವೆಲ್ಲ ಏನು ಬರಲ್ಲ ತಕ್ಷಣಕ್ಕಂತೂ.
ಹಾಂ ಹಾಂ ಹಾಂ
ಅವು ಬೆಳೆ ಗಿಳೆ ಎಲ್ಲ ಚೆನ್ನಾಗಿ ಇರ್ತದೆ.
ಹ್ಞೂ ಇದು ಮರಕ್ಕೇನು ತೊಂದರೆ ಆಗಲ್ವಾ?
ಮರಕ್ಕೇನು ತೊಂದರೆ ಇಲ್ಲ ಸರ್, ಔಷಧಿ ಹೊಡೆಯೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿ ಬೆಳೆ ಆಯ್ತದೆ.
ಹಾಂ ಹಾಂ ಹ್ಞೂ
ಇವೆಲ್ಲ ಹೊಡೆದ ತಕ್ಷಣ ಜೋನಿ ಕಪ್ಪಗಾಗ್ಬಿಡ್ತದೆ ಮರ ಗಿರ ಎಲ್ಲ.
ಹ್ಞೂ ಹ್ಞೂ
ಇವಾಗ ಔಷಧಿ ಹೊಡೆದ ತಕ್ಷಣ ಅವೆಲ್ಲ ಹೋಯ್ತದೆ, ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ
ಎಲ್ಲ ಬೆಳೆ ಗಿಳೆ ಎಲ್ಲ ಚೆನ್ನಾಗಿ ಆಯ್ತದೆ.
ಕಟಿಂಗ್ ಬ್ಲೇಡ್ ಕೊಡು.
ಜನ ಹೇಳ್ತಾರೆ ಸ್ನೇಹಿತರೆ, ಅವ್ರಿಗೂ ಎಪ್ಪಡಿ ಕಷ್ಟ ಲೆಕ್ಕ ಹಾಕೊಡ್ರಿ, ಏನು ತೊಂದರೆ ಆಯ್ತಾ ಇರ್ತಾವಂತ ಅವ್ರಿಗೆ. ಹಾಂ
ನೋಡಿ ತೋರಿಸುತ್ತೆ.
ಸರ್, ನೀವು ಮಾವಿನ ತೋಟಕ್ಕೆ ಔಷಧಿ ಹೊಡೆಯಕ್ಕೆ ಬಂದಿದ್ರಲ್ಲ, ಒಂದು ಎಕರೆಗೆ ಎಷ್ಟು ಲೀಟ್ರ್ ಲೀಟ್ರ್ ಹೊಡಿತೀರಿ?
ಎಕರೆ ಅಂತ ಇಲ್ಲ, ಒಂದು ಡ್ರಮ್ಮಲ್ಲಿ ಸಾವಿರ ಲೀಟ್ರು,
ಹಾಂ ಹಾಂ ಸಾವಿರ ಲೀಟ್ರಿಗೆ ಎಷ್ಟು ಔಷಧಿ ಹಾಕ್ತೀರಾ ನೀವು?
ಸಾವಿರ ಲೀಟ್ರಿಗೆ ಕಡ್ಡಿ ಪುಡಿ ಒಂದು ಡ್ರಮ್ಗೆ ಅರ್ಧ ಹಾಕ್ತೀವಿ.
ಹಾಂ ಹಾಂ
ಡೆಟೈಲು ಇದು ಬಂದು ಇದೊಂದು ಬಾಟ್ಲ್ ಹಾಕ್ತೀವಿ ಒಂದು ಒಂದು ಡ್ರಮ್ಗೆ.
ಹಾಂ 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 ಎಷ್ಟು ಮರಕ್ಕಾಗುತ್ತೆ ಇದು ನೀವು ತೋರಿಸಂತೆ ಔಷಧಿ ಇದು?
ಮತ್ತು ಪೌಡ್ರು ಇದೊಂದು ಡ್ರಮ್ ಇದೊಂದು ಹಾಕ್ತೀವಿ. ಇಲ್ಲ ಅಂದ್ರೂ ಸುಮಾರು ಗಿಡಗಳಿದೆ ಇಲ್ಲ ನಾವು ಮೀಡಿಯಂ ಗಿಡಗಳು ಬಂದು ಇಲ್ಲ ಅಂದ್ರೂ ಮಿನಿಮಮ್ ಒಂದು ಅರವತ್ತು ಗಿಡ ಕುಡಿತೀವಿ.
ಹಾಂ ಅರವತ್ತು ಸಾವಿರ ಲೀಟ್ರು ಅರವತ್ತು ಗಿಡ ಹೊಡಿತೀರಾ?
ಸಾವಿರ ಸಾವಿರ ಲೀಟ್ರ್ ಅರವತ್ತು ಗಿಡ ಕುಡಿತೀವಿ.
ಮರಕ್ಕೆ ಇಷ್ಟೊಂದು ಹೊಡಿತಾ ಇಲ್ಲ ಔಷಧಿ, ಮರಕ್ಕೇನು ಪ್ರಾಬ್ಲಮ್ ಆಗಲ್ವಾ?
ಏನೂ ಆಗಲ್ಲ,
ಮರದೇನು ಮರದೇನು ಎಲೆ ಉದುರೋದು ಒಣಗೋದು ಏನೂ ಆಗಲ್ಲ.
ಏನೂ ಆಗಲ್ಲ.
ಇದು ಹೂವು ಕಾಯೆಲ್ಲ ಚೆನ್ನಾಗಿ ಕಚ್ಚುತ್ತಾ?
ಚೆನ್ನಾಗಿ ಹತ್ತುತ್ತೆ.
ಹಾಂ
ಆದರೆ ಎಲೆನೂ ಉದುರಲ್ಲ, ಮರನೂ ಗಟ್ಟಿಯಾಗಿರ್ತದೆ.
ಹಾಂ ಸರ್, ಕಾಯೆಲ್ಲ ಹೆಂಗಿಡುತ್ತೆ? ಫಸ್ಲು ಯಾವ ಥರ ಇರುತ್ತೆ?
ಕಾಯೆಲ್ಲ ಚೆನ್ನಾಗಿರ್ತದೆ, ಶೈನಿಂಗ್ ಎಲ್ಲ ಚೆನ್ನಾಗಿ ಬರ್ತದೆ, ಕಲರ್ ಕಲರ್ಫುಲ್ ಆಗಿ.
ಹ್ಞೂ.
ಅವೆಲ್ಲ ರೇಟ್ ಎಲ್ಲ ಜಾಸ್ತಿ.